Hi, hello, ನಮಸ್ತೆ, welcome back to my YouTube gravy ನ ರೆಡಿ ಮಾಡ್ಕೊಬೋದು.
ಪುದೀನ Chicken ಅಂತಲೇ ಹೇಳ್ಬೋದು ಇದನ್ನು. ನೀವು ಒಮ್ಮೆ ಇದನ್ನು aduge try ಮಾಡಿ ಹಾಗೂ ಹೇಗಿದೆ ಅಂತ ಕಮೆಂಟ್ ಮಾಡಿ. ಕೊನೆ ತನಕ ಈ video ನೋಡಿ. ನಿಮಗೆ ಇಷ್ಟ ಆದಲ್ಲಿ ಒಮ್ಮೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಅಕ್ಕಪಕ್ಕ ಜನರಿಗೆಲ್ಲ ಹೇಳ್ಕೊಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೂ ಇದು gravy ಬಂದು ರಸಮನ್ನ ಜೊತೆ ಚೆನ್ನಾಗಿರುತ್ತೆ, ಸೈಡ್ ಡಿಶ್ ಆಗಿ, ಮತ್ತು ಬೇಳೆ ಸಾರು, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ.